ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ KPTCLನಲ್ಲಿರುವಂಥ ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆರ್ಡರ್ ಕಾಪಿ ಬಂದಾಗ ಅಥವಾ ನೀವು 1:1 ಲಿಸ್ಟ್ನಲ್ಲಿ ಸೆಲೆಕ್ಟ್ ಆದಾಗ ನಿಮ್ಮ ಒಂದು ಊರು ಹಾಗೂ KEB ಸ್ಟೇಷನನ್ನು ಸೆಲೆಕ್ಟ್ ಮಾಡಲು ಅವಕಾಶ ಕೊಡ್ತಾರಾ ಅಥವಾ ಇಲ್ವಾ, ಹಾಗೂ ನಿಮ್ಮ ಒಂದು ಸ್ಕೋರ್ ಹೆಚ್ಚಿಗೆ ಇದ್ದವರಿಗೆ ಅನುಕೂಲ ಆಗುತ್ತಾ, ನಿಮ್ಮ ಒಂದು ಆಯ್ಕೆ ಮಾಡುವ ಪ್ರಕ್ರಿಯೆ ಹೇಗೆ ಇರುತ್ತೆ ಎಂಬುದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಏಕೆಂದರೆ ಇದೇ ಥರದಂತಹ ಅಪ್ಡೇಟ್ ವಿಡಿಯೋಗಳಾಗಿ ಫಾಲೋ ಆಗಿರಿ. ನೋಡಿ ಸ್ನೇಹಿತರೆ, ನೀವು 1:1 ಲಿಸ್ಟಲ್ಲಿ ಸೆಲೆಕ್ಟ್ ಆದ ನಂತರ ನಿಮಗೆ ಯಾವುದೇ ಸ್ಟೇಷನ್ ಅಥವಾ ಊರು ಸೆಲೆಕ್ಟ್ ಮಾಡಲು ಕೊಡುವುದಿಲ್ಲ. ಇದು ಮಹತ್ವದ ಮಾಹಿತಿಯಾಗಿದೆ. ಯಾವುದೇ ಸ್ಕೋರ್ ಹೆಚ್ಚಿದ್ದರೂ ಕೂಡ ಕಡಿಮೆ ಇದ್ದರೂ ಕೂಡ ಕಟ್ ಆಫ್ ಕೆಳಗೆ ನಿಂತಿರುವಂತಹ ವ್ಯಕ್ತಿಯು ಕೂಡ ಅವರು ಡಿಸೈಡ್ ಮಾಡ್ತಾರೆ ಯಾವ ಒಂದು ಕಂಪನಿಗಳಲ್ಲಿ ಯಾವ ಒಂದು ಹುದ್ದೆಗಳಿಗೆ ಅನುಗುಣವಾಗಿ ಯಾವ ಒಂದು ಮೀಸಲಾತಿಯಲ್ಲಿ ಸೆಲೆಕ್ಟ್ ಆಗಿರುತ್ತಾನೆ ನೋಡಿ, ಆ ಒಂದು ಖಾಲಿ ಇರುವಂತಹ ಸ್ಥಾನಕ್ಕೆ ಇವರನ್ನು ನಿಮ್ಮನ್ನು ತುಂಬುತ್ತಾರೆ. ಹೀಗಾಗಿ ಎಲ್ಲ ಜವಾಬ್ದಾರಿಯು ಸಂಪೂರ್ಣ ಜವಾಬ್ದಾರಿ ಕಂಪನಿಯದಾಗಿರುತ್ತದೆ ಅಥವಾ ನಿಗಮ ಮಂಡಳಿಯು ನಿಮ್ಮನ್ನು ಯಾವ ಒಂದು ಊರು ಅಥವಾ ಸ್ಟೇಷನ್ ಅಥವಾ ಲಿಮಿಟ್ಸ್ ನಿಮ್ಮ ಏರಿಯಾ ಇರ್ತದಲ್ಲ, ಆ ಒಂದು ಹುದ್ದೆಗೆ ಆ ಒಂದು ಸ್ಟೇಷನ್ ಲಿಮಿಟ್ಸ್ಗೆ ನಿಮಗೆ ಅನುಗುಣವಾಗಿ ಸೆಲೆಕ್ಟ್ ಮಾಡ್ತಾರೆ ಕಂಪನಿಯವರು. ಇದು ಸಂಪೂರ್ಣವಾದ ಜವಾಬ್ದಾರಿಯನ್ನು ಅವರೇ ಹೊಂದಿರುತ್ತಾರೆ. ಯಾವುದೇ ಥರ ಅಂತ ನಿಮಗೆ ಅವಕಾಶ ಕೊಡುವುದಿಲ್ಲ. ಆದಾಗ್ಯೂ ನಿಮ್ಮ ಲಕ್ ಅಥವಾ ಪ್ರೊಸೀಜರ್ ಚೇಂಜ್ ಮಾಡಿದರೆ, ನಿಮ್ಮ ಲಕ್ ಅಥವಾ ನಿಮ್ಮ ಪ್ರೊಸೀಜರ್ ಅಥವಾ ನಿಮ್ಮ ನೋಟಿಫಿಕೇಷನ್ ಈ ಹಿಂದೆ ಏನು ನಡೆಸಿದ್ದಾರೆ ಅಲ್ವಾ, ಎಲ್ಲ ಥರದಂತಹ ನಿಯಮಗಳನ್ನು ಬದಲಾಯಿಸಿ ನಿಮಗೆ ಅವಕಾಶ ಕೊಟ್ಟರೂ ಕೊಡ್ಬೋದು ಅಂತ ಕೆಲವೊಬ್ಬರು ಹೇಳಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಇರುವಂತಹ ಅಭ್ಯರ್ಥಿಗಳು ಅಥವಾ ಉದ್ಯೋಗಿಗಳು ಅಲ್ಲಿ ತಮ್ಮ ರಿಲೇಷನ್ಸ್ ಇದ್ದಾರೆ ಈ ಒಂದು ಡಿಪಾರ್ಟ್ಮೆಂಟ್ನಲ್ಲಿ. ಹಾಗಾಗಿ ಅವರು ಹೇಳಿದಂಥ ಮಾಹಿತಿಯ ಪ್ರಕಾರ ಇಲ್ಲಿ ಯಾವುದೇ ಆ ಥರದಂಥ ನಿಮಗೆ ಆಯ್ಕೆ ಊರು ಅಥವಾ ಸ್ಟೇಷನ್ ಆಯ್ಕೆ ಮಾಡಲು ಅವಕಾಶ ಕೊಡುವುದಿಲ್ಲ. ಅವರೇ ಸೆಲೆಕ್ಟ್ ಮಾಡ್ತಾರೆ ನಿಮ್ಮನ್ನು.
ಈ 3 ವರ್ಷ ವೃತ್ತಿ ತರಬೇತಿ ಆದ ನಂತರ, ಕೆಲವು ಸರ್ವಿಸ್ ನಂತರ ನಿಮಗೆ ಟ್ರಾನ್ಸ್ಫರ್ ಮೂಲಕ ಈ ಒಂದು ಹುದ್ದೆಗೆ ಬೇರೆ ಒಂದು ಈ ಒಂದು ಸ್ಟೇಷನ್ ಅಥವಾ ಒಂದು ಊರಿನಿಂದ ಬೇರೊಂದು ಊರಿಗೆ ನಿಮಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಲು ನಿಮಗೆ ಮುಂದೆ ಅವಕಾಶ ಕೊಡುತ್ತಾರೆ ಸರ್ವಿಸ್ ಆದ ಹಾಗೆ. ಟ್ರಾನ್ಸ್ಫರ್ ಬಗ್ಗೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕೆಂದರೆ ನೀವು ಕಮೆಂಟ್ ಮಾಡಿ. ಭಾಳಷ್ಟು ಜನ ಕಮೆಂಟ್ ಮಾಡಿದ್ರೆ ಟ್ರಾನ್ಸ್ಫರ್ ವಿಡಿಯೋ ಬಗ್ಗೆ ನಾನು ರೆಡಿ ಮಾಡುತ್ತೇನೆ. ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಅಪ್ಡೇಟ್. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.